ಅಣ್ಣ ಅಂತಾನೆ ನೀವ್ ಹೇಳ್ತೀರಿ ಯಾವಾಗ್ಲೂ darshan ಸರ್. ಸೊ ಅವರು ಸಿನಿಮಾ ನೋಡೋ ಸಾಧ್ಯತೆ ಇದೆಯಾ? ಟೀಮ್ ಏನಾದ್ರು ಇನ್ವೈಟ್ ಮಾಡಿದ್ಯಾ ಅಂತ?
ಖಂಡಿತ ಸರ್,
sonal ಮೇಡಮ್ಗೆ
ಖಂಡಿತ ಸರ್.
ಏ ಇರಪ್ಪ,
ನಾವು ಖಂಡಿತ, ಅವ್ರು ಇವಾಗ ಶೂಟಿಂಗ್ ಅಲ್ಲಿ ಇದ್ದಾರೆ ಸರ್. ಖಂಡಿತ ಅವ್ರಿಗೆ ಫ್ರೀ ಆಗಿದ ತಕ್ಷಣ ನಾವು ಸಿನಿಮಾ ಖಂಡಿತ ತೋರಿಸ್ತೀವಿ.
ಅಪ್ಡೇಟ್ ಕೊಟ್ಟಿದ್ದೀರಾ ಈ ತರ?
ಅವ್ರು 100% ಗೊತ್ತವ್ರಿಗೆ.
ವಿಶ್ ಮಾಡಿದ್ರ ಬೆಳಗ್ಗೆ ಏನಾದ್ರು ಹೇಳಿದ್ರ ಅಂತ ಇವತ್ತು?
ಇಲ್ಲ, ಇವತ್ತು ಮಾತಾಡಕ್ ಆಗಿಲ್ಲ ನಮ್ಗೆ. ಬಟ್ ಖಂಡಿತ we will try to show, give him a show. ಅವ್ರು ಫ್ರೀ ಇದ್ರೆ ಖಂಡಿತ ನಾವು ಸಿನಿಮಾ ತೋರಿಸ್ತೀವಿ
ಅಂಡ್ ಈ ಸಿನಿಮಾ ರಿಲೀಸ್ ಮಧ್ಯದಲ್ಲಿ ಒಂದು ಇನ್ಸಿಡೆಂಟ್ ಆದ್ರೆ ಸಿನಿಮಾಗೆ ಏನಾದ್ರು ಎಫೆಕ್ಟ್ ಆಗುತ್ತಾ ಅಂತ?
ಸರ್. ಇಲ್ಲ, ಕನ್ನಡ ಸಿನಿಮಾ ನಮ್ ಕನ್ನಡ ಜನತೆ ನಮ್ಗೆ ಹೆಲ್ಪ್ ಮಾಡುತ್ತೆ ಅಂತ ಒಂದು ಭರವಸೆ ಇದೆ. ಹೆಲ್ಪ್ ಮಾಡ್ತಿದ್ದಾರೆ, they are all supporting us. So ನಮ್ಗೆ ಏನು ಎಫೆಕ್ಟ್ ಆಗಿಲ್ಲ. Thank you.
First day first show ಇವತ್ತು. ಮದುವೆ ಆದ್ಮೇಲೆ ಫಸ್ಟ್ ಸಿನಿಮಾ ರಿಲೀಸ್ ಆಗಿರೋದು.
ಒಂದ್ ಕಡೆ ಖಂಡಿತ ಇಮೋಷನಲ್ ಫೀಲಿಂಗ್ ಇದು. ಯಾಕೆಂದ್ರೆ we work hard, ತುಂಬಾ ಕಷ್ಟಪಟ್ಟಿದೀವಿ ಈ ಸಿನಿಮಾ ಶೂಟ್ ಮಾಡೋದಕ್ಕೆ ಆಗಿರ್ಲಿ, ಇಲ್ಲಿ ತನಕ ಆನ್ ಸ್ಕ್ರೀನ್ ಈ ಸಿನಿಮಾನ ಸ್ಕ್ರೀನ್ ತೆರೆ ಮೇಲೆ ತರಕ್ ತುಂಬಾ ಕಷ್ಟಪಟ್ಟಿದೀವಿ. ಸೊ ನಾವು ಇಷ್ಟು ಕಷ್ಟಪಟ್ಟಿದ್ದಕ್ಕೆ ಇವತ್ತು ಸಾರ್ಥಕ ಆಯ್ತು ಅಂತ ಅನ್ಸ್ತಾ ಇದೆ.
ಮೇಡಮ್, ಕ್ಲೈಮ್ಯಾಕ್ಸ್ ಅಲ್ಲಿ ಎಲ್ಲರೂ ಎಮೋಷನ್ ಆಗ್ಬಿಟ್ಟಿದ್ದಾರೆ. ಥಿಯೇಟರ್ ಅಲ್ಲಿ ಒಳಗಡೆ ನೋಡ್ತಾ ಇದ್ರೆ ನಾವು ಎಮೋಷನ್ ಆಗೋದ್ರೆ, ಆ ಎಮೋಷನ್ ರಿಯಾಕ್ಷನ್ ನೋಡಿ ನಿಮ್ಗೆ ಹೇಗ್ ಅನ್ಸ್ತು?
ಖುಷಿ ಆಯ್ತು, ಯಾಕೆಂದ್ರೆ ನಮ್ಗೆ ಅದ್ ಬೇಕಿತ್ತು, ಆ ರಿಯಾಕ್ಷನ್ ಬೇಕು, ಜನರು ಇಮೋಷನಲ್ ಆಗ್ಬೇಕಂತಾನೆ ಇತ್ತು. ಅವ್ರನ್ನ ಅದನ್ನ ನೀವು ಕನೆಕ್ಟ್ ಆಗ್ತಿದ್ದೀರಾ ಅಂದ್ರೆ ನೀವು ಆಕ್ಸೆಪ್ಟ್ ಮಾಡಿದೀರಾ ಅಂತ ಲೆಕ್ಕ. ಸೊ ಜನರು ಎಲ್ಲರೂ ಸಿನಿಮಾ ಆಕ್ಸೆಪ್ಟ್ ಮಾಡಿದ್ದಾರೆ. ಫಾರ್ ಶೋರ್ ನನ್ನ ಕೆರಿಯರ್ ಅಲ್ಲಿ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಸಿನಿಮಾ madeva.
ಮೇಡಮ್, ನಿನ್ನೆ ತರುಣ್ ಸರ್ ಕೂಡ ಸಿನಿಮಾ ನೋಡಿದ್ರು. ತರುಣ್ ಸರ್ ಏನ್ ರಿಯಾಕ್ಷನ್ ಕೊಟ್ಟರು?
ನೋಡಿದ್ರು. ಆಕ್ಚುಲಿ ಪ್ರೀಮಿಯರ್ ಶೋ ಮುಂಚೆ ಒಂದ್ ಶೋ ಇಟ್ಟಿದ್ವಿ, ಆ ಶೋ ಅಲ್ಲಿ ತರುಣ್ ಅವರು ಬಂದು ನೋಡಿದ್ರು. ಪರ್ಸ್ನಲಿ ಅವರಿಗೆ ವಿನೋದ್ ಸರ್ ಕೆರಿಯರ್ ಅಲ್ಲೂ one of the best films ಅಂತ ಹೇಳಿದ್ರು. And all over he love the film and ನನ್ನ ಪರ್ಫಾರ್ಮೆನ್ಸು ಇಷ್ಟ ಆಯ್ತು.
ಎಂಡಿಂಗ್ ಸೀನ್ ನೋಡೋ ಅವರು ಮೋಸ್ಟ್ ಎಮೋಷನ್ ಆಗಿರ್ತಾರೆ ಲಾಸ್ಟ್ ಸೀನ್.
ಮೇಡಮ್, ಚೌಕದಲ್ಲಿ ತರುಣ್ ಸರ್ ತಂದೆ ಮಗಳ ಬಾಂಧವ್ಯನ ನೋಡಿ ಎಮೋಷನ್ ತೋರಿಸಿದ್ರಿ. ಇದ್ರಲ್ಲಿ ತಾಯಿ ಮಗನ ಬಾಂಧವ್ಯ ಎಮೋಷನ್ ಅಲ್ಲಿ ಅವ್ರು ನೋಡಿ ಏನಂದ್ರು ನಿಮ್ಗೆ?
ಇಲ್ಲ, ಓವರ್ ಆಲ್ ಅವ್ರಿಗೆ ಸಿನಿಮಾ ತುಂಬಾ ತುಂಬಾ ಇಷ್ಟ ಆಯ್ತು. ಅವ್ರು ಪರ್ಸ್ನಲಿ ವಿನೋದ್ ಸರ್ಗೆ ಇರ್ಲಿ, ಡೈರೆಕ್ಟರ್ಗಾಗಿರ್ಲಿ, ಅಲ್ಲಿ ಶೋ ಆದ್ಮೇಲೆನೆ ಕೂತ್ಕೊಂಡು ಮಾತಾಡಿದ್ದಾರೆ. ಸೊ ತುಂಬಾ ಇಷ್ಟ ಆಗಿದೆ ಅವ್ರಿಗೆ ಸಿನಿಮಾ. ಮೋಸ್ಟ್ಲಿ ಮತ್ತೆ ಬಂದು ಸಿನಿಮಾ ನೋಡೋ ಚಾನ್ಸ್ ಇದೆ.
ಮೇಡಮ್, ಎಲ್ಲರೂ ಕಂಟೆಂಟ್ ಓರಿಯೆಂಟೆಡ್ ಸಿನಿಮಾಸ್ಗಳು ನೋಡ್ತಾರೆ, ನೀವು ಕ್ಯಾರೆಕ್ಟರ್ ಓರಿಯೆಂಟೆಡ್ ಸಿನಿಮಾಸ್ಗಳು ಯಾಕೆ ಚೂಸ್ ಮಾಡ್ತೀರಾ?
ನನ್ಗೆ ಇವಾಗ ಬೇಕು ಅಂತ ಏನೋ, I need such roles. Previous ಮಾಡಿರೋ ಜಾಸ್ತಿ ಗ್ಲಾಮರಸ್ಸು ಇದು ಅದು ಅಂತ ಆಯ್ತು. ನಾನು ಒಂದ್ ಸ್ವಲ್ಪ ಆಸ್ ಅನ್ ಆಕ್ಟರ್ ಚೇಂಜ್ ಆಗ್ತಾ ಇರ್ಬೇಕು, ಜನರು ಆಡಿಯನ್ಸುನು ನನಗೆ ಬೇರೆ ರೀತಿಯಲ್ಲಿ ಆನ್ ಸ್ಕ್ರೀನ್ ನೋಡ್ತಾ ಇರ್ಬೇಕು ಅಂತ ಒಂದು ಆಸೆ ಇದೆ. ಸೊ ಇವಾಗ ನಾನು ಅನ್ಕೊಂಡಿರ್ಲಿಲ್ಲ ಜನರು ನಾನು ಲಂಗ ದಾವಣಿ.